Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದಿರಿ ಅಂಥೇಳಿ ಅಂದ್ಕೊಂಡಿನಿ. ನೆನ್ನೆ ವ್ಲಾಗ್ನ ಈಗ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ತಂಗಿನ ಮೀಟ್ ಮಾಡಿಕೊಂಡು ಈಗ ಊರ ಕಡೆ ಹೊಂಟಿವಿ. ಕಾರ್ತಿಕ ಉತ್ಸವಕ್ಕೆ ಜಲ್ದಿ ಜಲ್ದಿ ಹೋಗಬೇಕು ಅಂತೇಳಿ. ಸೊ ಇಂಥ ಟೈಮ್ನಾಗನ ಬೈಕು ನಡುದರ್ಯಾಗ ಬಂದು ಬಿದ್ದು ನಿಂತು ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್. ಸೊ ಅದನ್ನ ಹಸ್ಬೆಂಡ್ ನೋಡಕ್ಕಂತಾರೆ, ಏನಾಯ್ತು ಏನೋ ಅಂತ ಅವಸರ ಟೈಮ್ನಾಗನ ಹಿಂಗತೆ ಆತಲ್ಲ ಅಂಥೇಳಿ ಅದ ಟೆನ್ಷನ್ ಆಗ್ಬಿಟ್ಟೈತಿ. ಈಗ ಏನು ಮಾಡೋದಪ್ಪ, ಚಲೋ ಆಗಲಿಲ್ಲ ಅಂತಂದ್ರೆ ಅಂಥೇಳಿ ಟೆನ್ಷನ್ ಹಾಕೊಂಡ್ಬಿಟ್ಟೈತೆ ನೋಡ್ರಿ ಈಗ. ನೋಡ್ರಿ, ಗಾಡಿ ಒಂದು ಇದ ಟೈಮ್ನಾಗ ಬಂದು ಬಿತ್ತು. ಏನಾಯ್ತು ಏನೋ, ಗಾಡಿ ಚಲೋ ಆಗವಲ್ದ. ನಮ್ಮ ಅವಸರ ಟೈಮ್ನಾಗ ಹಿಂಗ ಏನಾರ ಹಾಕೋ ನೋಡ್ರಿ. ಆ ಕಡೆ ಹೋಗ್ಬೇಡ ನೀನು, ಈ ಕಡೆ ಬಾ. ಅವಾಗೊಮ್ಮೆ ಹಿಂಗೆ ಆಗಿತ್ತಲ್ಲ, ಯಾವಾಗದು? ಆ ಫೋನ್ ಹಚ್ಚಲಿ ಫೋನ್. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಹೊಂಟ್ವಿ. ಗಾಡಿ ರಿಪೇರಿ ಬಿತ್ತಪ್ಪ, ಇನ್ನೇನ್ ಮಾಡೋದು, ಈ ಅರ್ಜೆಂಟ್ ಟೈಮ್ನಾಗ ಹಿಂಗಾಯ್ತಲ್ಲ ಅಂತ ಅಂದು ಎಲ್ಲ ಫೋನ್ ಹಚ್ಚಕತ್ತಿದ್ವಿ. ಅದ ಟೈಮ್ನಾಗ ಹಸ್ಬೆಂಡ್ ಫೋನ್ ಮಾತಾಡ್ಕೊಂತಾನ ಅದು ಗಾಡಿದು ಪ್ಲಗ್ ಕಿತ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿದ್ರು. ಏನ್ ಕೂತಿತ್ತು? ಕಾರ್ಬನ್, ಕಾರ್ಬನ್ ಕುಂತಿರ್ತೈತೆ ಫ್ರೆಂಡ್ಸ್. ಸೊ ಅದು ಕಾರ್ಬನ್ ಕುಂತಿರೋದು ಹೊಯ್ದಂತಾನಂತ ಆಮೇಲೆ ಸ್ಟಾರ್ಟ್ ಮಾಡಿದ್ವಿ, ಗಾಡಿ ಸ್ಟಾರ್ಟ್ ಆಯ್ತು. ಈಗ ಹೊಂಟೆ ನೋಡ್ರಿ. ಇದಕ್ಕೆ ಮೊದಲೊಮ್ಮೆ ಹಿಂಗಾಗಿತ್ತು ನೋಡ್ರಿ. ಯಾವಾಗಂದ್ರೆ ದ್ಯಾಮನ್ ಜಾತ್ರೆಗೆ ಬಂದಿದ್ವಲ್ಲ, ಸೊ ಅವಾಗೂ ಬದಾಮಿ ಮೇನ್ ಬಸ್ತಿ ನೋಡಿಕೊಂಡು ಊರಿಗೆ ಬರಬೇಕಾದ್ರೆ ಅವಾಗೂ ದೇವ್ರ ಸೀಮೆಗೆ ಹೊಂಟಿದ್ದು. ಸೊ ಅವಾಗೂ ಹಿಂಗೆ ಅವಸರ್ಲೆ ಬರಕಂತಿದ್ವಿ. ಅವಾಗೂ ಹಿಂಗೆ ನಡು ದಾರ್ಯಾಗನ ಬೈಕ್ ಬಂದು ಬಿದ್ದುಬಿಟ್ಟಿತ್ತು. ಸೊ ಅವಾಗ ಅಂಕರ್ ಫಸ್ಟ್ ಟೈಮು ಗೊತ್ತಿರಲಿಲ್ಲ ಏನು ಮಾಡಬೇಕು ಅಂತೇಳಿ. ಅವಾಗಲ್ಲೇ ರೋಡ್ನಾಗ ಹೋಗ್ತಿರೋರು ಒಬ್ಬರು ಬಂದು ಹೆಲ್ಪ್ ಮಾಡಿದ್ರು, ಏನು ಮಾಡಬೇಕು ಅಂಥೇಳಿ. ಗಾಡಿದು ಪ್ಲಗ್ ಕಿತ್ತು ಅದು ಕಾರ್ಬನ್ ಅದು ಕುಂತಿರೋದು ಕ್ಲೀನ್ ಮಾಡಬೇಕು, ಅವಾಗ ಗಾಡಿ ಚಾಲೂ ಆಗ್ತೈತಿ ಅಂಥೇಳಿ. ಸೊ ಇವಾಗೂ ಅದ ಟ್ರಿಕ್ನ ಫಾಲೋ ಮಾಡಿದ್ವಿ. ಸೊ ಗಾಡಿ ಚಲೋ ಆಯಿತು. ಸೊ ನೀವು ಇದನ್ನ ಬೇಕಿದ್ರೆ ಫಾಲೋ ಮಾಡ್ಬೋದು ನೋಡ್ರಿ.
ಕಬ್ಬಿನ ಗಾಡಿ.
ಇಲ್ಲಾಕೆ ಇಷ್ಟು ಗಾಡಿ ಇದಾಗ್ಯಾವ?
ಕಬ್ಬಿನ ಗಾಡಿ.
ಕಬ್ಬಿನ ಗಾಡಿ ಬಿದ್ದೈತಿ. ದಾರಿ ಇಲ್ರಿ.
ಯಾರಿಗೂ ಇನ್ನೂ ಏನೂ ಆಗಿಲ್ಲ ನೋಡ್ರಿ. ಕಬ್ಬಿನ ಗಾಡಿ ಬಿದ್ದತ್ತಿ ಇಲ್ಲಿ ರೋಡಿಗೆ. ಯಾರಿಗೂ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ಟ್ರಾಫಿಕ್ ಫುಲ್ ಜಾಮ್ ಆಗೈತೆ ನೋಡ್ರಿ.
ಪಾಪ ನೋಡ್ರಿ ಫ್ರೆಂಡ್ಸ್, ಇಲ್ಲೊಂದು ಕಬ್ಬಿನ ಗಾಡಿ ಫುಲ್ಲು ಲೋಡ್ ಆಗಿರುವಂತಹ ಕಬ್ಬಿನ ಗಾಡಿ ಪಲ್ಟಿ ಹೊಡೆದು ಬಿಟ್ಟೈತಿ. ಕಬ್ಬಿನ ಗಾಡಿಗೂ ಮತ್ತು ಬಸ್ಸಿಗೂ ಆಕ್ಸಿಡೆಂಟ್ ಆದಂಗೆ ಅನ್ನಿಸ್ತು ನನಗೆ. ಇಲ್ಲಿರೋ ಪರಿಸ್ಥಿತಿ ಎಲ್ಲ ನೋಡಿದ್ರೆ ಬಸ್ಸಿಂದು ಗಾಜೆಲ್ಲ ಸ್ವಲ್ಪ ಒಡೆದಿದ್ವು. ಮತ್ತು ರೈತನಿಗಂತೂ ಭಾಳ ಅಂದ್ರೆ ಭಾಳ ದೊಡ್ಡ ಲಾಸ್ ಆಗಿಬಿಟ್ಟೈತಿ, ಪಾಪ ಅಂತ ಅನ್ನಿಸ್ತು. ಮತ್ತು ಇನ್ನು ದೇವ್ರ ದಯೆಯಿಂದ ಯಾರಿಗೂ ಏನೂ ಅಪಾಯ ಆಗಿಲ್ಲ. ನಾನು ಇಷ್ಟೊಂದೆಲ್ಲ ಜನ ಸೇರಿರೋದು ನೋಡಿ ಯಾರಿಗೆ ಏನಾಯ್ತಪ್ಪ, ಏನು ಆಕ್ಸಿಡೆಂಟ್ ಆಯಿತು ಅಂಥೇಳಿ ಒಂಥರ ಭಯದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಅಲ್ಲಿರೋರು ಹೇಳಿದ್ರು ಯಾರಿಗೂ ಏನೂ ಅಪಾಯ ಆಗಿಲ್ಲ ಅಂಥೇಳಿ. ಸೊ ಅವಾಗ ಸಮಾಧಾನ ಆಯಿತು ನನಗೆ. ಇವತ್ತು ಯಾಕೋ ಏನೋ ನಮ್ಮ ಟೈಮೇ ಸರಿ ಇಲ್ಲ. ಗಾಡಿ ನೋಡಿದ್ರೆ ಎರಡು ಸತಿ ಮೂರು ಸತಿ ಕೈ ಕೊಡ್ತು, ದಾರಿ ಒಳಗೆ ಬಂದು ಬಿತ್ತು. ಇಲ್ಲಿ ನೋಡಿದ್ರೆ ಹಿಂಗತೆ ಆಕ್ಸಿಡೆಂಟ್ ಆಗಿಬಿಟ್ಟೈತಿ. ಸೊ ಇಲ್ಲೊಂದು ಒಂದು 20 ನಿಮಿಷ ವೇಸ್ಟ್ ಆಯಿತು. ಸೊ ಹಿಂಗೆ ಬರೀ ಒಂದಾದ್ಮೇಲೆ ಒಂದು ಅಡ್ಡಿನ ಹಾಕಂತ ಬಿಟ್ಟೈತಿ ನಮಗೆ.
ನೋಡ್ರಿ ಫ್ರೆಂಡ್ಸ್, ಫುಲ್ ಟ್ರಾಫಿಕ್ ಆಗ್ಬಿಟ್ಟೈತಿ. ಸೊ ಇಲ್ಲಿಂದ ಅಲ್ಲಿ ಮಠ ಈಗ ಗಾಡಿ ಒತ್ತಕೊಂಡ ಹೋಗ್ಬೇಕು. ಹೆಂಗ ಒಟ್ಟು ಪಾರಾಗಿ ಬಂದ್ವಿ. ಇಲ್ಲ ಲಾಕ್ ಆಗ್ಬಿಡ್ತೀವೋ ಅಂತೇಳಿ ಅನ್ಕೊಂಡಿದ್ವಿ. ನಡಿ ಬಡ ಬಡ ನಡಿ ನಿಂತ. ರೋಡ್ ಕ್ಲಿಯರ್ ಆತ್ ನಡಿ. ನಡಿ. ಹತ್ತೇನ ಹತ್ತ.
ನೀ ಪೇಲ ಹತ್ತ.
ಒಟ್ಟು ರೋಡ್ ಕ್ಲಿಯರ್ ಆತ ನಡಿ. ಹೋಗಕ್ ಬೈಕ್ ಹೋಗುವಷ್ಟು ದಾರಿ ಸಿಕ್ತು. ನೋಡಿ ಇಲ್ಲಿಂದ ಅಲ್ಲಿ ಮಟ ನಿಂತ ಗಾಡಿಗಳು. ಇದು ಯಾವ ಹಳ್ಳಿದು? ಮಲ್ಲಪುರವ? ಅಲ್ಲಿ ಮಟ ನಿಂತ ದೊಡ್ಡ ದೊಡ್ಡ ಬೈಕ್ ಅಂತ ಪಾಸ್ ಆಗ್ಯಾವ. ಅಲ್ಲ, ಎಷ್ಟೋ ಬಂದ ಗಾಡಿಗಳು ನಿಂತಾವು. ಯಾರ್ಯಾರು ಎಷ್ಟೆಷ್ಟು ಅರ್ಜೆಂಟ್ ಒಳಗೆ ಹೋಗ್ತಿರ್ತಾರೋ ಏನೋ. ಏನೋ ನಾವು ಅರ್ಜೆಂಟ್ ಒಳಗನ ಹೊಂಟೀವಿ. ಈ ಎಷ್ಟು ಅರ್ಜೆಂಟ್ ಇರ್ತಾವ ಕೆಲಸಗಳು ಅವರು. ಈಗ ನೋಡ್ರಿ ಬದಾಮಿ ಆಗದೀವಿ. ಇವತ್ ಅಂಕರ ಗಾಡಿ ಮ್ಯಾಗ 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 ಕಾಡ್ಸಾಕಂದ್ಬಿಟ್ಟೈತಿ. ಇವತ್ ಮತ್ತ ಆಗಲೇ ಮತ್ತ ಒಂದ್ಸಲ ಬಂದ್ ಬಿಡ್ತಿತ್ತು. ಮತ್ತ ಒಂದ್ ನಿಮಿಷ ಸ್ಟಾಪ್ ಆಗಿತ್ತು. ಮತ್ ಚಾಲು ಮಾಡಿ ಮತ್ತೆ ಈಗ ಹೊಂಟೇವಿ ನೋಡ್ರಿ. ಈಗ ಬದಾಮಿ ಆಗದೀವಿ ನೋಡ್ರಿ. ಬದಾಮಿ ಬಸ್ ಸ್ಟಾಪ್ ತಕ ಬಂದೀವಿ. ಮನ್ಯಾಗನು ಮ್ಯಾಗ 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 ಫೋನ್ ಹಚ್ಚಕತ್ತಾರ, ಇಲ್ಲದ್ರಿ ಇಲ್ಲಿದ್ರಿ ಇಲ್ಲಿದ್ರಿ ಅಂತೇಳಿ. ದೇವ್ರ ಸಾಯಿ ಮುಗಿ ಯಾಕಂದ್ರೆ ಬರ್ರಿ ದೌಡ ಅಂತೇಳಿ. ಇವತ್ ನೋಡ್ರಿ ಈ ಪರಿ ಗಾಡಿ ಸಂಬಂಧನ ಇವತ್ತ ಅರ್ಧಕ್ಕರ್ಧ ಲೇಟ್ ಆಯ್ತು ಅಂತ ಹೇಳ್ಬೋದು.
ಈಗ ನೋಡ್ರಿ, ಇಲ್ಲಿ ಬಾರಿನ ಬೇಕಂತೆ ಬಾರಿ ಅಂತ ತಗೊಳಕತ್ತೀವಿ. ಹಸ್ಬೆಂಡ್ಗ ಬರೀ ಕೆಮ್ಮು ಬರಕತ್ತೈತಿ. ಸೊ ಹಂಗಾಗಿ ಬಾರಿ ಅಂತ ತಿಂದ್ರ ಕಡಿಮೆ ಆಗತ್ತ ಅಂತೇಳಿ ಆಗಲಾಗನು ಬಾರಿ ಅಂತ ತಗೊಂಡ್ವಿ. ತಗೊಂಡು ತಂಗಿ ಮನ್ಯಾಗ ಕೊಟ್ಟು ಬಂದ್ವಿ. ಈಗ ಮತ್ತೆ ತಗೊಳಕತ್ತೀವಿ ಬಾಳೆ. ಇಲ್ಲಿ ತುಪ್ಪ ತಗೋಬೇಕಂತೇಳಿ ತುಪ್ಪ ತಗೊಳಕ್ ಬಂದ್ವಿ ನೋಡ್ರಿ ಕಿರಾಣಿ ಶಾಪ್ಗೆ. ಆಕ್ಚುಲಿ ಊರಿಗೆ ತುಪ್ಪ ತಗೋಬೇಕಂತ ಹೇಳಿ ತಗೊಂಡು ಕಾಸಿ ಬಾಟ್ಲಿಗೆ ಹಾಕಿ ಇಟ್ಟೇವಿ. ಬರೋ ಮುಂದಾಗ ಬ್ಯಾಗ್ನ ಹಾಕೊಂಡದ್ದು ನೆನಪಾಗೇ ಇಲ್ಲ. ಸೊ ಇವಾಗ ಇಲ್ಲಿ ಬದಾಮ್ಯಾಗ ತುಪ್ಪ ತಗೊಳಕತ್ತೀವಿ. ಉದ್ರ ಸಜ್ಜಕ ಮಾಡಿರ್ತದಲ್ಲ ಫ್ರೆಂಡ್ಸ್, ಹಾಕೊಂಡ್ ತಿನ್ನಾಕ. ಬರ್ರಿ ಜಲ್ದಿ. ಈಗ ನೋಡ್ರಿ, ಮನಿಗ್ ಬಂದು ದೇವ್ರ ಗುಡಿ ಕಡೆ ಹೊಂಟೇವಿ. ಮನಿಗ್ ಬರತ್ಲೆ ಎಲ್ಲಾರು ಹೋಗಿದಾರ. ನಮ್ಮ ಬಸಮ್ಮನ ಬರಕತ್ತೈತಿ ಬಾಯಾಗ, ಪಾಪ ಬಸಮ್ಮನ ಬಂದಿಲ್ಲ. ನಮ್ಮ ಅಪೂರ್ವ ಮತ್ ನಮ್ಮವ್ವ ಎಲ್ಲಾರು ಹೋಗಿದಾರ. ಸೊ ಬರ್ರಿ ಹೋಗುಣಂತ.
ಎಲ್ಲರೂ ಗುಡಿಗೆ ಹೋಗ್ಯಾರ ನೋಡ್ರಿ, ನಾವು ಈ ಕಡೆ ಲಾಸ್ಟ್ ಹೊಂಟೀವಿ. ಯಾಕಂದ್ರೆ ನಾವು ಬೇರೆ ಊರಿಗೆ ಹೋಗಿದ್ದೀವಿ.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮೂರು ಕಾರ್ತಿಕ ಉತ್ಸವ ಸ್ಟಾರ್ಟ್ ಆಗೈತಿ, ನೋಡ್ತಿರ್ಬೋದು. ಸೊ ನಾವಿನ್ನೂ ಬಂದಿರಲ್ಲ. ಈ ವಿಡಿಯೋ ಕ್ಲಿಪ್ಪಿಂಗ್ನ ನಮ್ಮ ದೊಡ್ಡ ಮಾಮ ತೆಗೆದು ನನಗೆ ಶೇರ್ ಮಾಡಿರೋದು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕಂತೀನಿ. ನಮ್ಮೂರಾಗ ಕಾರ್ತಿಕ ಉತ್ಸವ ಶನಿವಾರ ದಿನ ಆಗ್ತೈತೆ ನೋಡ್ರಿ, ಹನುಮಪ್ಪನ ವಾರದ ದಿನ. ಸೊ ನಮ್ಮೂರಾಗ ಹನುಮಪ್ಪನ ಕಾರ್ತಿಕ ನಡಿತೈತಿ. ಸೊ ನಿಮ್ಮೂರಾಗ ಯಾವ ದೇವರಿಂದು ಯಾವ ದಿನ ಕಾರ್ತಿಕ ನಡಿತೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಸೋಮವಾರನ ಹೆಚ್ಚು ನಡಿತೈತಿ. ಸೊ ನಮ್ಮೂರಾಗ ಹನುಮಪ್ಪಂದ ಕಾರ್ತಿಕ ಆಗ್ತಿರೋದ್ರಿಂದ ಶನಿವಾರ ದಿನ ಕಾರ್ತಿಕ ಉತ್ಸವ ನಡಿತೈತಿ ನೋಡ್ರಿ ಫ್ರೆಂಡ್ಸು. ಟೋಟಲ್ 5 ವಾರ ಕಾರ್ತಿಕ ಮಾಡ್ತಾರೆ. ಲಾಸ್ಟ್ ವಾರ ಈ ಥರ ಫುಲ್ಲು ವಿಜೃಂಭಣೆಯಿಂದ ಫುಲ್ ಗ್ರ್ಯಾಂಡಾಗಿ ಆಚರಿಸ್ತಾರೆ ಇಡೀ ಊರವರೇ. ಸೊ ನೋಡ್ತಾ ಇರ್ಬೋದು, ದೇವಸ್ಥಾನ ಫುಲ್ಲು ಕ್ರೌಡ್ ಆಗಿಬಿಟ್ಟೈತಿ. ದೇವಸ್ಥಾನ ಸುತ್ತಲೂ ಯಾವ ಕಡೆ ನೋಡಿದ್ರು ಜನ ಸಾಗರನೇ ಇದೆ. ಸೊ ಇಷ್ಟು ಜನ ಸಾಗರದ ಮಧ್ಯೆ ಹೋಗಿ ಈಗ ದೇವ್ರ ದರ್ಶನ ಮಾಡಿಕೊಂಡು ಬರಬೇಕು. ಸೊ ಅಷ್ಟೊಂದು ಕ್ರೌಡ್ ಐತಿ. ಅದರಲ್ಲೂ ಇಂಥ ಜನ ಸಾಗರದ ಮಧ್ಯೆ ಮಕ್ಕಳನ್ನ ಕರ್ಕೊಂಡು ಹೋಗೋದಂತೂ ತುಂಬಾ ಡಿಫಿಕಲ್ಟ್ ಅನ್ನಿಸ್ತೈತಿ. ಸೊ ಅವ್ರನ್ನ ಎಲ್ಲಾದರೂ ಹೊರಗಡೆ ಬಿಟ್ಟು ಹೋಗೋದೇ ಬೆಟರು. ನೋಡ್ತಿರ್ಬೋದು, ಎಲ್ಲ ಕಡೆ ಜನನೋ ಜನ ಇದಾರ. ಸೊ ಇಷ್ಟೊಂದು ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ನಮ್ಮೂರು ಕಾರ್ತಿಕ ಉತ್ಸವ ನಡಿತೈತಿ ನೋಡ್ರಿ ಫ್ರೆಂಡ್ಸ್. ನಮ್ಮೂರು ಕಾರ್ತಿಕ ಉತ್ಸವಕ್ಕೆ ಪರ ಊರಿಂದೆಲ್ಲ ಬರ್ತಾರೆ ಕಾರ್ತಿಕ ಉತ್ಸವ ನೋಡಕ್ಕೆ ಅಂಥೇಳಿ. ಮತ್ತು ಊರನವರೆಲ್ಲ ಬೀಗರು ಬೀಜರು ಇರ್ತಾರಲ್ಲ, ಸೊ ಅವ್ರಿಗೂ ಎಲ್ಲ ಇನ್ವೈಟ್ ಮಾಡಿರ್ತಾರೆ. ಸೊ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು 4 ವಾರ ಕಾರ್ತಿಕ ಇರುತ್ತಲ್ಲ ಫ್ರೆಂಡ್ಸ್, 5ನೇ ವಾರ ಲಾಸ್ಟ್ ವಾರ ಮುಗ್ಸೋಕ್ಕೂ ಮೊದಲು 4 ವಾರ ಕಾರ್ತಿಕನ. ಸೊ ಇಷ್ಟೊಂದು ಜನ ಎಲ್ಲ ಇರಂಗಿಲ್ಲ, ಅವಾಗ ಸಿಂಪಲ್ಲಾಗಿ ಕಡಿಮೆ ಜನ ಇರ್ತಾರೆ. ಪಾಲ್ಕಿ ಮೆರವಣಿಗೆ ಎಲ್ಲ ಮಾಡ್ತಾರೆ ಗುಡಿ ಸುತ್ತರ್ದ.
ನೋಡೋಣ ನಡಿ. ವಿಡಿಯೋ ಮಾಡ್ಬಾ ಅಲ್ಲಿ. ಆರಾಮದ್ಯಾ? ಆಯ್ತು ನಡಿ. ಎಲ್ಲಿ ನೋಡತ್ತೆ? ಹಾ?
ಎಲ್ಲಿ ಹೋಗ್ಬಿಡ ಸ್ವಲ್ಪ.
ನೋಡ್ರಿ, ನಮ್ಮೂರ ಕಾರ್ತಿಕೋತ್ಸವಕ್ಕ ಬಂದಿದ್ದಾರೆ ನಮ್ಮ ಅಣ್ಣಾರು ಮತ್ತ ನಮ್ಮ ಅಣ್ಣನ ಫ್ರೆಂಡ್ ಆಗ್ಬೇಕು ಇವರೆಲ್ಲ.
ನೋಡ್ರಿ ಫ್ರೆಂಡ್ಸ್, ನಾವು ಬರುತ್ತಲೇ ನಮ್ಮೂರು ಕಾರ್ತಿಕ ಉತ್ಸವ ಅರ್ಧಕ್ಕರ್ಧ ಮುಗ್ದೇ ಹೋಗ್ಬಿಟ್ಟಿತ್ತು. ಪಲ್ಲಕ್ಕಿ ಮೆರವಣಿಗೆ ಎಲ್ಲ ಮುಗ್ದಿತ್ತು. ಸೊ ಈಗ ದೇವ್ರಿಗೆ ಅದು ಎಡೆ ಕೊಡಕ್ಕಂತಾರ ದೇವ್ರ ದರ್ಶನ ಒಂದು ಸಿಕ್ತು. ಸೊ ಅಷ್ಟು ಸಾಕು. ಇವಾಗ ಹನುಮಪ್ಪನ ದರ್ಶನ ಮಾಡಿಕೊಂಡು ಇವಾಗ ನಮ್ಮೂರು ದ್ಯಾಮವ್ವ ದುರ್ಗವ್ವನ ದರ್ಶನ ತೊಗೊಳಕಂತೇವೆ ನೋಡ್ರಿ. ಸೊ ನೀವು ತಗೋರಿ.
ಡ್ರೆಸ್ ಏನ್ ಮಾಡಿದಲ್ಲ, ಇದ್ರಾಗ ಏನ್ ತೆಗಿಲಿ?
ಅವೇನ್ ಬೇಡ ನೆದರಕ್ಕೆ ಮತ್ತೆ.
ಓ ಸುರಸುಂದರಾಂಗ ನಿದ್ರಾಗತ್ತಂತ ತ್ರಿಪುರ ಸುಂದರ. ಅಲ್ಲಿ ಇಷ್ಟು ಜಲ್ದಿ ಯಾಕೆ ಡ್ರೆಸ್ ಚೇಂಜ್ ಮಾಡಿದ್ ನೀನು?
ಯಾಕ ಇದಾಕಂತದ?
ಕುದ್ಯಾಕಂತ.
ಕಾಲೆಲ್ಲ ಬಾ ಬಾ ಮತ್ತೆ.
ಮತ್ ಫೋಟೋ ತಕೊಂತಿದ್ವಿಲ್ಲ, ಮತ್ ಫೋಟೋ ತೆಗಿಯನಕಂತಿ? ಎಲ್ಲಿ ಹಿಂಗ್ ಇಲ್ಲೇ ತೆಗಿಲಿನ?
ಹ್ಞೂ, ಮತ್ತೆ ಎಲ್ಲಿ ಐತಿ?
ಹಿಂದ್ ಬ್ಯಾಕ್ ಗ್ರೌಂಡ್ ಒಂದ್ ಕಡೆ ನಿಂದ್ರಿ.
ಅಲ್ಲಿ ಮ್ಯಾಗ ಮ್ಯಾಗ
ಹಾ, ನಡಿ ಬಾ.
ಮ್ಯಾಗ ಮ್ಯಾಗ
ಈಗ ನೋಡಿ ಫ್ರೆಂಡ್ಸ್, ಮಾಳಿಗೆ ಮ್ಯಾಗ ಬಂದೀವಿ ಫೋಟೋ ತಗೊಳ್ಳೋಣ ಅಂತ ಹೇಳಿ. ಕೆಳಗ ಕ್ಲಿಯರ್ ಬರಂಗಿಲ್ಲ, ಸೊ ಹಂಗಾಗಿ ನಾನು ಹೆಚ್ಚು ಸೀರೆ ಉಟ್ಕೋಬೇಕಾಗಿತ್ತು. ಸೀರೆ ಬ್ಲೌಸು ಎಲ್ಲ ತಗೊಂಬಂದಿನಿ. ಆದ್ರ ಬರುತ್ತಲೇ ಎಲ್ಲ ಮುಗ್ದ ಬಿಟ್ಟೈತಿ ಕಾರ್ತಿಕ. ಸೊ ಹಂಗಾಗಿ ಡ್ರೆಸ್ ಮ್ಯಾಗನ ಈ ವರ್ಷ ಕಾರ್ತಿಕ ಹಬ್ಬ ಮುಗೀತ್ ನೋಡ್ರಿ.
ನೋಡ್ಕೊಂಡು ನಿಂತಿದ್ದೆ, ಸಾಕತ್ ನಾ ಒಬ್ನ ಅಲ್ಲ.
ಸ್ವಲ್ಪ ನಿಂದ್ರಿಸ್ಬೇಕಿತ್ ನೀನು. ನಮ್ಮ ಚಿಕ್ಕಮ್ಮ ಬರ್ತಾಳ ತಡ್ರಿ ಒಂದ್ ಸ್ವಲ್ಪ ಕಾರ್ತಿಕಕ್ಕ ಅಂತೇಳಿ.
ನೀನಾ ಅಂಕಲ್ ಅಲ್ಲನ?
ಏ ಅನ್ನ ನಮ್ ತೆಗಿ ಬರೋಲ್ಲ.
ಅಲ್ಲ, ಇದು ಟೆರೇಸ್ ಅಲ್ಲಿ, ಇದು ಮಾಳ್ಗಿ. ಮೆಣಸಿನ್ಕಾಯಿ ಯಾವಾಗ ಹಾಕಿರಿ ಅವನ?
ಬಾಬೆ ತೆಗಿ.
ಮೆಣಸಿನ್ಕಾಯಿ ಯಾವಾಗ ಹಾಕಿರಿ?
ನಾನು ಫೋನ್.
ನೋಡ್ರಿ ಫ್ರೆಂಡ್ಸ್, ಹೊಲನ್ ಮೆಣಸಿನ್ಕಾಯಿ ಎಲ್ಲ ಹರಿದು ಮಳ್ಗಿ ಮ್ಯಾಗ ಒಣಕ್ಯಾರ. ಎಲ್ಲ ಇನ್ನೂ ಹಸಿ ಅದಾವ ಇವು, ಹಸಿ ಮೆಣಸಿನ್ಕಾಯಿ ಎಲ್ಲ ಫುಲ್ ಬಿಸಿಲಿಗೆ ಒಣಗಿ ಫುಲ್ ಒಣ ಮೆಣಸಿನ್ಕಾಯಿ ಆಗ್ಬೇಕು ಇವು. ಹಾಯ್ ಮಾಡೋದು ಒಂದ ಗೊತ್ತೈತ್ರಿ, ಮತ್ ಹಾಯ್ ಮಾಡಿಂದ ಮುಂದ್ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಒಟ್ ಹಾಯ್ ಒಂದ. ಎಲ್ಲಾರು ಮಾಳಿಗೆ ಮ್ಯಾಗ ಬಂದು ಹರಟಿ ಹೊಡ್ಯಾಕತ್ತಾರ ನೋಡ್ರಿ. ಏನ್ ಗುಡಿಗೆ ಹೋಗಿ ಆಚೆ ಕಡೆ ಮನೆಗೆ ಹೋಗ್ಬೇಕು? ಏನದು? ಬರ್ ತಳಗ್ ಹೋಗುನು. ಏನ್ ತೆಗಿಬೇಕಿನ್ನ? ತೆಗ್ದಿನಲ್ಲ, ಸಾಕಾಗವಲ್ ಫೋಟೋ.
ಬೇ, ಅಲ್ಲಿಂದ ಬರ್ತೀನಿ. ಬೇ, ಅಲ್ಲಿಂದ ಬರ್ತೀನಿ, ಬಂದ್ ಮಾಡು. ನಂದು ಸಿಂಗಲ್ ತೆಗಿ.
ಸಿಂಗಲ್ ವಿಡಿಯೋ ಅದು ಸಾಂಗ್ ಏನ ಕುಂದ್ರಸಾವನ?
ಹ್ಞೂ, ನಾ ಸಾಕು.
ಅಲ್ಲ, ನನಗ್ ಇದು ಒಂದ್ ತಿಳಿಯವಲ್ದು. ಕಾರ್ತಿಕಕ್ಕ ಹೊಸ ಅರ್ಬಿ ತಗೊಂಬಂದು ಅದನ್ನ ಹಾಕೊಂಡು ಆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹಳೆ ಅರ್ಬಿ ಮ್ಯಾಗ ಫೋಟೋ ವಿಡಿಯೋ ಮಾಡ್ಕೊಳಕತ್ತಾನ.
ಯಾಕಂತಂದ್ರ ನಮ್ ಯೂಟ್ಯೂಬರ್ ಬರ್ಲಿಲ್ಲ ಅವಾಗ್ಲೇ.
ನಾವ್ ಬರೋರ್ಗು ವೇಟ್ ಮಾಡ್ಬೇಕಾಗಿತ್ತು.
ಯೂಟ್ಯೂಬರ್ ಎಲ್ಲಾರ್ಗೂ ಮುಂಚೆನೆ ಇರ್ಬೇಕು.
ಹೌದು, ನಾವ್ ಬರೋರ್ಗು ವೇಟ್ ಮಾಡ್ಬೇಕು.
ಓಕೆ ಫ್ರೆಂಡ್ಸ್, ನಮ್ಮೂರು ಕಾರ್ತಿಕ ಉತ್ಸವ ಮುಗಿಸ್ಕೊಂಡು ದೇವರಿಗೆಲ್ಲ ಎಡೆ ಕೊಟ್ಟು ಬಂದಾದ್ಮ್ಯಾಗ ಈಗ ಎಲ್ಲರೂ ಊಟ ಮಾಡಕ್ಕಂತಾರ ನೋಡ್ರಿ. ಮನೆ ಗಂಡ್ಮಕ್ಳು ಮೊದಲು. ಸೊ ಅವ್ರಿಗೆ ಈಗ ಊಟಕ್ಕೆ ಬಡ್ಸಕ್ಕಂತೇವಿ. ಆನಂತರ ನಾವು ಹೆಣ್ಮಕ್ಳೆಲ್ಲ ಊಟ ಮಾಡಬೇಕು. ನಮ್ಮೂರು ಕಾರ್ತಿಕ ಉತ್ಸವ ಮುಗಿಯೋಕ್ಕೇನಿಲ್ಲ ಅಂದ್ರೆ 5 ಗಂಟೆ ಆಗ್ತೈತೆ ನೋಡ್ರಿ ಫ್ರೆಂಡ್ಸ್. 2 ಗಂಟೆಯಿಂದ 5 ಗಂಟೆವರೆಗೂ ನಡೀತೈತಿ. ಸೊ 5 ಗಂಟೆ ನಂತರನ ಎಲ್ಲರೂ ಊಟ ಮಾಡೋವಂಥದ್ದು, ಅಲ್ಲಿವರೆಗೂ ಯಾರೂ ಊಟ ಮಾಡೋಂಗಿಲ್ಲ.
ನೋಡ್ರಿ, ಮೊಮ್ಮಗನು ಹೊತ್ಕೊಂಡ್ ಬರಾಕತ್ತಾಳ.
ಹೊತ್ಕೊಂಬಂದ್ರ ಏನ್ ಬರ್ತಾ ನೋಡ ನಿನ್ ಮಗ.
ಊಟ ಉಣಿಸ್ತೀವಂತೆ. ಇಲ್ಲಿ ನೋಡ್ರಿ, ಪ್ಲೇಟ್ ಹಾಕೊ ಬಂದಿನಿ. ಅಕ್ಷಿ ಕಡೆ ಓಡ್ ಹೊಂಟಾನ.
ತಬಾ ದಾರಿ ಬಿಟ್ಟು ಬಾ. ಯಾವ ಚೆನ್ನಾಗಿ ಹೋಗ್ಕಿಲ್ಲಪ್ಪ.
ಹೊತ್ತಾಗದ್ ಮತ್ ಬಸ್ನಾಗ ಹೊಟ್ಟೆ ಹಸಿತಂತಿ.
ಮನಿ ಮನಿ ಅಲ್ಲಿ ಪಪ್ಪ ಹೊಂಟ ನೋಡಿ ಈಗ.
ಅವ್ನ್ ಬಿಡು ಬನ, ನಿಂತಿನಾಗ ಅರಿ ಬಿಡು.
ಬಪ್ಪ ಬಾ, ನಾವು ನಂಗೆ ಉಣ್ಣನ್ ಬಾಯಪ್ಪ. ನಾವು ಉಂಟು ಒಟ್ಟು ಸ್ವಲ್ಪ ಬಾಯಪ್ಪ ಉಂತೀನಿ ನಾನು.
ಅಜ್ಜಿ ಹೊಟ್ಟೆ ಹಸತಂತ ಬರ್ವಿನ.
ಅಲ್ಲ, ಆವಾಗ ಹೊಟ್ಟೆ ಅಂದ್ರ ಕೊಡ್ಬೇಡ್ರಿ ಅಲ್ಲಿ.
ಹಾ, ಅವ್ರಿಗೆ ಏನು ಕೊಡ್ಸೋದನ ಇಲ್ಲಿ.
ದಾರ್ಯಾಗ ಏನು ಕೊಡ್ಬೇಡ್ರಿ ಮತ್ತ.
ಹಾ, ಉಪವಾಸನ ಕರ್ಕೊಂಡ್ ಹೋಗ್ತೀನಿ.
ಮೊದಲು ಅರವಿಂದ್ಗೆ ಊಟ ಮಾಡಿಸಿ ಈಗ ನಾನು ಊಟ ಮಾಡಕ್ಕಂತೆ ನೋಡ್ರಿ ಫ್ರೆಂಡ್ಸ್. ಅರವಿಂದ್ ಅಂಕರ್ ಊಟ ಮಾಡೋಕೆ ಭಾಳ ಅಂದ್ರೆ ಭಾಳ ಕಾಡಿಸ್ತಾನ. ಕುಂತಲ್ಲೇ ಉಣ್ಣೋದನ ಇಲ್ಲ, ನಮ್ಗೆ ಓಡ್ಯಾಡಿಸ್ತಾನ. ಸೊ ಉಣ್ಸಿ ಬರುತ್ತಲೇ ಲೇಟ್ ಆಯಿತು. ಸೊ ನಮಗೂ ಬಸ್ಸಿಗೆ ಲೇಟ್ ಆಗ್ತೈತಿ. ನಾನು ಗಡ್ಬಡಿಲೇ ಉಣ್ಣಾಕಂತೇನೆ. ಊಟಕ್ಕೆ ಉದ್ರ ಸಜ್ಜಕ, ಚಪಾತಿ, ಬದ್ನೆಕಾಯಿ ಪಲ್ಯ, ಅನ್ನ, ಸಾಂಬಾರು ಇದಿಷ್ಟು ಇತ್ತು. ನಾನು ಸ್ವಲ್ಪ ಎಣ್ಣೆ ಖಾರ ತಿನ್ನಬೇಕು ಅಂತ ಅನ್ನಿಸ್ತು ಚಪಾತಿ ಜೋಡಿ. ಸೊ ಸ್ವಲ್ಪ ಎಣ್ಣೆ ಖಾರ ಹಾಕ್ಕೊಂಡು ಉಣ್ಣಾಕಂತೇವೆ ನೋಡ್ರಿ ಈಗ.
ಇರ್ತಾರಂತವ್ರು, ನೋಡ್ತಾರಂತವ್ರು. ಅವ್ರು ಇಲ್ಲೇ ಇದು ಭಗವತಿ ಹತ್ರ ಮನ್ಯಾಗ ದಿನ ಇರೋರು. ಮನ್ಯಾಗ ದಿನ ಅವರು ಹೈಸ್ಕೂಲ್ ಟೀಚರ್ ಅದಾರ, ಹೆಡ್ ಮಾಸ್ತರ್.
ಆಕಿ ಈಕೆ ಹೊಡ್ದಾಳ ನೋಡು ಮೊನ್ನೆ.
ನಮ್ ಫ್ಯಾನ್ ಅವರು.
ಲಕ್ಷ್ಮವ್ವ ಆಕಿ ಬರೀ ಇದನ್ನ ನೋಡ್ತಾ ಅಂತ ನೋಡು. ಆಕಿ ಹೊಡ್ದಾಳ ಈಗ 2 ದಿವಸ ಆತನ.
ನಮ್ಮ ಫ್ಯಾನ್ ಅವ್ರು, ನಾನು ನೋಡ್ತಾನೆ ಇರ್ತೀನಿ ಸರ್ ಅಂತ ಹೇಳಿ ನಮ್ಮ ಸರಿ ಫೋನ್ ಹಚ್ಚಿದ್ರು ಅವ್ರ ಮೇಡಮ್ ಅವರು.
ಅವು ಒದರಿದ್ರ ಬರ್ತಾವಂತ ಇದ್ರಾಗ.
ಪಾರ್ವತಿ ಚಲನ ಕನ್ನಡ ಯಾವ್ದೋ ಅಂತಾರ.
Parvati Kannada Vlogs. ನೋಡ್, ಚಲೋ ಅದ ಅಂದ್ರ ಏನಂದ್ರಿ?
ಏ ಇದು ತಗೋ.
ಬೇಡ ಬ್ಯಾಡ್ರಿ.
ಕುಂದ್ರಿ ಹೋಗನ್ರಿ.
ಅವರು ರೆಡಿ ಹಾಕಾರ ಮತ್ತ ಅವರು ಈಗ. ಏನ್ ತರ್ತೀರಿ? ತಿನ್ನೋರು ಯಾರಿಲ್ಲ, ನಾವ ಇಬ್ರೇ ಈಗ. ಏನು ಬ್ಯಾಡ, ತಿನ್ನಲ್ಲ, ಆಯ್ತು, ಬ್ಯಾಡ. ಇಲ್ಲ ಇಲ್ಲ, ತಿನ್ನಕ್ ಆಗಲ್ಲ, ತಿನ್ನಲ್ಲ ಅವರು. ಇಲ್ಲ, ತಿನ್ನಲ್ಲ ಅವ್ರು. ಸ್ವೀಟ್ ಇವತ್ತು ಅದು ಇದು ತಿಂದಾರ, ಭಾಳ ಸ್ವೀಟ್ ತಿಂದಾರ. ಸ್ವೀಟ್ ತಿನ್ಸುದಿಲ್ಲ ಅವ್ರಿಗೆ ಜಾಸ್ತಿ ಈಗ. ಇಲ್ಲ, ಶುಗರ್ ಏನಿಲ್ಲ. ಸುಮ್ಮನೆ ಈಗಿಂತ್ರನೇ ಅವಾಯ್ಡ್ ಮಾಡ್ಕೊಳ್ಳೋದು ಅವ್ರನ್ನೆಲ್ಲ. ಬ್ಯಾಡ ಬ್ಯಾಡ ಬ್ಯಾಡ.
ಅಲ್ಲ, ಬರ್ತಾ.
ಅಲ್ಲ, ಹುಡುಗರಿದ್ದ ನಾನೇ ಕಟ್ಕೊಡು ತಗೊಂಡ್ ಹೋಗ್ತೀನಿ ಅಂತಿದ್ದೆ. ಈಗ ಏನು ಬೇಡ, ಏನು ಬೇಡ ಅಂತ ಹೇಳ್ದಲ್ಲ ಅಮ್ಮ ಹೇಳ್ದೆ. ಸುಮ್ಮನೆ ತಿನ್ನೋದಿಲ್ಲ ಅವ ಪದೇ ಪದೇ. ಅಮ್ಮಾರೇ, ಏಟು ಬ್ಯಾಡ್ರಿ, ತಿನ್ನೋದಿಲ್ಲ. ಅವಾಗಿದ್ದ ನಾನು ಹೋಗ್ತಿದ್ದೆ ಪದೇ ಪದೇ ಬೆಳಗಾವಿ. 2 ವರ್ಷ ಇದ್ಲಕ್ಕೆ ಅಲ್ಲಿ. MS ಮಾಡೋದು. ಆಕಿ ಈಗ 2-3 ವರ್ಷ ಆಯ್ತು ರೀ. 2016 ಏನ್ 17 ಮಾಡ್ಯಾರ, 15, 16.
ಅನ್ವಿತಾ.
ಚಂದ ಸಾಲಿ ಕಲಿ, ನೌಕರಿ ಬರ್ಲಿ.
ಅಜ್ಜಿಗೆ ಕೆಲಸ ಮಾಡಲ್ಲೇ.
ನಾಳೆ ಹೋಗ್ಕ ನಾಳೆ.
ಓಕೆ ಫ್ರೆಂಡ್ಸ್, ಫೈನಲಿ ಇವಾಗ ನಮ್ಮೂರು ಕಾರ್ತಿಕ ಮುಗಿಸ್ಕೊಂಡು ಇವಾಗ ರಿಟರ್ನ್ ಬೆಳಗಾವಿಗೆ ಹೊರಡೋ ಟೈಮ್ ಬಂತು. ಸೊ ಆಲ್ರೆಡಿ ಇವಾಗ ಟೈಮು 6:30 ಮ್ಯಾಗ ಆಗೈತಿ. ಸೊ 7 ಓ ಕ್ಲಾಕ್ ಹಂಗೆ ಬಸ್ ಸಿಗ್ತೈತಿ. ಸೊ ಆ ಬಸ್ ಹೋಗಿ ಹಿಡಿಬೇಕ್ರಿ. ನಮ್ಮ ಊರಾಗನ ಬರ್ತೈತಿ. ಏನೋ ಬಸ್ ಸ್ಟಾಪಿಗೆ ಹೋಗ್ಬೇಕಪ್ಪ, ಭಾಳ ದೂರ ಐತಿ ಅನ್ನಂಗಿಲ್ಲ, ಏನಿಲ್ಲ. ನಮ್ಮ ಊರಾಗನ ಬರ್ತೈತಿ. ನಾವು ಆ ಬಸ್ ಹತ್ತಿದ್ವಿ ಅಂತಂದ್ರೆ ಡೈರೆಕ್ಟ್ ಬೆಳಗಾವಿಗೆ ಹೋಗಿ ಮುಟ್ಬಿಡ್ತೇವೆ. ಬಸ್ ನಡು ನಡು ಹತ್ತಬೇಕು, ಇಳಿಬೇಕು ಅನ್ನೋ ಏನು ಟೆನ್ಷನನ ಇರಂಗಿಲ್ಲ. ಒಮ್ಮೆ ಹತ್ತಿ ಕುಂತ್ವಿ ಅಂತಂದ್ರೆ ಡೈರೆಕ್ಟ್ ಬೆಳಗಾವಿದಾಗನ ಹೋಗಿ ಇಳಿತೀವಿ. ಅದೊಂದು ಚಲೋ ನೋಡ್ರಿ. ನಮ್ಮೂರಾಗ ನೈಟ್ ಟೈಮ್ನಾಗ ಹೋದ್ವಿ ಅಂತಂದ್ರೆ ಅದೊಂದು ಫೆಸಿಲಿಟಿ ಚಲೋ ಐತಿ ಬಸ್ಸಿಂದು. ಸೊ ಈಗ ಮನ್ಯಾನ ಹಿರಿಯರ ಕಾಲಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಅವ್ರ ಆಶೀರ್ವಾದ ತಗೊಂಡು ಈಗ ಹೋಗಕ್ಕಂತೇವಿ. ನನ್ನ ಮತ್ತು ಅನ್ವಿತನ ನಮ್ಮ ಮಾಮ ಬೈಕ್ ಮ್ಯಾಗ ಕರ್ಕೊಂಡು ಹೋಗಕ್ಕಂತಾನ. ಮತ್ತು ಹಸ್ಬೆಂಡ್ ಮತ್ತು ಅರವಿಂದ್ ನಡ್ಕೊಂತ ಬರ್ತಾರೆ. ಏನು ಭಾಳ ದೂರ ಏನಿಲ್ಲ. ಸತೀಶ್ ಬಂದ, ಅವನು ಬಂದ್ಲು, ಬುಳಪ್ ಬಂದ. ಹಿಂಡ ಕರ್ಕೊಂಬಂದೇನ ನೀನು? ಚನ್ಬಸ್ ಎಲ್ಲ ಅದನ ಕರ್ಕೊಂಬೋಗ್ ಹೋಗಿ ಚನ್ಬಸನ.
ಹಿಂಗ್ಯಾಕ ಸಿಕ್ಸಿರಿ ನೀವು? ಹಿಂಗ್ಯಾಕ ಸಿಕ್ಸಿರಿ?
ಹಿಂಗ್ಯಾಕ ಸಿಕ್ಸಿರಿ? ಅಲ್ಲಿ ಬಸ್ ಹಿಂಗೆ ಈಗ ಹತ್ತೀವಲ್ಲ, ಹತ್ತಕ್ಕ ಹೊಡ್ತಾವ, ಹೊಡ್ದ
ಅಂದ್ರ ಓಡ್ತೈತೆ, ಗಾದ್ದಿರ್ಕಂದ್ರ ನಿಂದ್ರತೈತಿ.
ಏನ? ನಾನು ಮತ್ತೆ ಅಲ್ಲಿ ಇಲ್ಲೆಲ್ಲಿ ಸೀಟ್ ಇಲ್ಲ, ಇಲ್ಲಿ ಅಲ್ಲಿ ನಿಂದ್ರದ, ಇಲ್ಲಿ ನಿಂದ್ರದ ಅಂತೇಳಿ ಬರ್ಲಿಲ್ಲ. ಹಂಗಾರೆ ನಿಂದ್ರ. ಅಲ್ಲ, ನೀವ ಸೀಟ್ ತುಂಬಿಸ್ಬಿಟ್ರಲ್ಲ ಐದು ಮಂದಿ. ಮತ್ತೇನ್ ಚಂದ ಹಾಕ್ಸಿಲ್ಲ ಬರೀ ಒಂದ ಅಂದ್ರ ಬರೀ ನಾಲ್ಕು ಮಂದಿ ಕುಂದ್ರು ಅಷ್ಟು ಹಾಕ್ಸಿ. ಅಂದ್ರೆ ಊರಾಗ ಒಂದ ಫ್ಯಾಮಿಲಿ ಐತಿನ? ಹೌದು. ಯಾತಕ ನಮ್ದು ಒಂದು ಫ್ಯಾಮಿಲಿ ಕುಂದ್ರಷ್ಟು ಮಾಡ್ಸಿಲ್ಲ ನೀನು. ಎಲ್ಲಿ ಕುಂತೈತಿ ನೋಡಿ ಅಲ್ಲಿ. ಇನ್ನೂ ನಾಲ್ಕು ಮಂದಿ ಅದಾರ, ನಾನು ಬೇಕಿದ್ದೀನಿ, ಇನ್ನೂ ಐದು ಮಂದಿ ಅದಾರ ಇಲ್ಲಿ. ಏನ್ ಮಾಡಕತ್ತೆ ಅಪೂರ್ವ? ಅಪ್ಪು, ಇನ್ನೂ ಬಸ್ಸ ಬರವಲ್ದು. ಎಷ್ಟು ಟೈಮ್ ಆತು? ಇನ್ನು 6 ನಿಮಿಷ ಐತಿ. 7ಕ್ಕೆ ಬರ್ತದ. ಹೋದ ಸಲನೂ 7ಕ್ಕೆ ಬಂದಿತ್ತು. ಹ್ಞೂ, ಚಲೋ ಆತು, ಬಸ್ಸನ ಬರವಲ್ತು.
ನೋಡ್ರಿ ಫ್ರೆಂಡ್ಸ್, ಇವಾಗ ಎಲ್ಲಿದ್ದೀವಿ ಅಂಥೇಳಿ. ಸೊ ಈ ವ್ಯೂನ ನೋಡಿ, ಇದು ಯಾವ ಊರು ಇರ್ಬೋದು, ಯಾವ ಊರು ಸಂತೆ ನಡ್ಯಾಕಂತೈತಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ಊರು ಸುತ್ತಮುತ್ತ ಹಳ್ಳಿಯವ್ರು ಯಾರಾದರೂ ಇದ್ರಿ, ಈ ಊರು ಸಂತೆ ಮಾಡಿದ್ರಿ ಅಂತಂದ್ರೆ ಖಂಡಿತ ಕಮೆಂಟ್ ಮಾಡಿ ಹೇಳ್ತೀರಿ. ನೋಡೋಣ ಯಾರೆಲ್ಲ ಕಮೆಂಟ್ ಮಾಡ್ತೀರಿ, ಯಾರೆಲ್ಲ ವ್ಯೂವರ್ಸ್ ಅದಿರಿ ಈ ಊರು ಸುತ್ತಮುತ್ತ ಅಂಥೇಳಿ ನೋಡ್ತೇನೆ. ಈಗ ನೋಡ್ರಿ ಫ್ರೆಂಡ್ಸ್, ಬೆಳಗಾವಿಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಆಲ್ರೆಡಿ ಮಕ್ಕಳು ನಿದ್ದೆ ಮಾಡೋದಕ್ಕನ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಅನ್ವಿತಾ ಬಲೂನ್ ನೋಡ್ರಿ, ಹಸ್ಬೆಂಡ್ ಎಲ್ಲಿ ಕಟ್ಟಿದಾರ ಅಂಥೇಳಿ ಮ್ಯಾಗ ಸೀಟಿಗೆ ಕಟ್ಬಿಟ್ಟಿದಾರೆ. ಲಗೇಜ್ ಅದು ಇಡ್ತೀವಲ್ಲ, ಸೊ ಆ ಸೀಟ್ಗೆ ಹೊಡಿತೈತಿ ಪಪ್ಪ, ಅಲ್ಲಿ ಕಟ್ಟು ಅಂಥೇಳಿ ಕಟ್ಟಿಸಿ ನಿದ್ದೆ ಮಾಡಾಕಂತಿದ್ದಾಳೆ. ಸೊ ಇನ್ನು ನಾವು ನಿದ್ದೆ ಮಾಡಬೇಕು.
ಟೈಮ್ 8 ಗಂಟೆ ಆಗಿದೆ ನೋಡ್ರಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಇದೀವಿ. ಜನ ಎಲ್ಲ ಖಾಲಿ ಇದೆ. ಬಸ್ನಲ್ಲಿ ಜನ ಭಾಳ ಕಮ್ಮಿ ಅದ. ಬೆಳಗಾವಿ ಬಸ್ ಆಗಿದ್ರೆ ಫುಲ್ಲ ನಿಂದಿರ್ಲಿಕ್ಕೆ ಜಾಗ ಇರ್ತಿದ್ದಿಲ್ಲ. ಇದು ವಾಸ್ಕೋ ಬಸ್ ಅಂತೇಳಿ ಸ್ವಲ್ಪ ರಶ್ ಕಮ್ಮಿ ಇದೆ.
ಓಕೆ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ ನೋಡ್ರಿ. ಟೈಮ್ ಬಂದು 12:30 ಆಗೈತಿ. ನೋಡ್ತಿರ್ಬೋದು, ಜಸ್ಟ್ ಈಗ ಬಂದ್ವಿ. ಬಂದು ಇನ್ನೂ ನೀರನ್ನು ಕುಡ್ದಿಲ್ಲ. ಸೊ ಅರವಿಂದ್ ಅಂತೂ ಫುಲ್ಲು ನಿದ್ದೆ ಮಾಡಿದಾನ ಬಸ್ನ್ಯಾಗ, ನನ್ನ ಮ್ಯಾಗ ಮತ್ತು ಅವ್ರ ಪಪ್ಪನ ಮ್ಯಾಗ, ಅನ್ವಿತನ ಮ್ಯಾಗ ಫುಲ್ ಆರಾಮ್ಸೆ ನಿದ್ದೆ ಮಾಡಿದಾನ. ಇವಾಗ ನೋಡ್ರಿ, ಒಟ್ಟ ನೀರು ಕುಡ್ದಿಲ್ಲ. ಸೊ ನೀರು ಕುಡಿಸಿ, ಆ್ಯಪಲ್ ತಿನ್ನಿಸಿ, ಮೆಡಿಸಿನ್ ಅದು ಹಾಕಿ ಮಲಗಿಸ್ಬೇಕು, tonic syrup. So full tired ಆಗಿಬಿಟ್ಟೈತಿ, back pain, ಬಸ್ಸಲ್ಲಿ ಕುಂತು ಕುಂತು ಕುಂತು. ಸೊ ಯಾವಾಗ ಮಕ್ಕೊಂಡೇವು ಅಂತ ಅನ್ಸಕಂತೈತಿ. ಅನ್ವಿತನೂ ಈಗ ಹಾಸಿಗೆ ಹಾಸಕಂತಾಳ. ಸೊ ಅರವಿಂದ್ಗಲ್ಲಿ ಆ್ಯಪಲ್ ಕಟ್ ಮಾಡಿಕೊಟ್ಟೆ ಫ್ರೆಂಡ್ಸ್, ಆ್ಯಪಲ್ ತಿನ್ನಕತ್ತಾನ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀವಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.